ಅದ್ವೈತ ವೇದಾಂತ ಗುರು ಸಾರ್ವಭೌಮ ಸಾಧು ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಗುರುನಾಥಾರೂಢ ಮಹಾಪ್ರಭುಗಳ ಅಡಿದಾವರೆಯಲ್ಲಿ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮ ಸಮರ್ಪಿಸಿ, ಈ ಕ್ಷೇತ್ರದ ಅಧಿದೇವತೆ ಬ್ರಹ್ಮಲೀನ ಶಿವಯೋಗೀಶ್ವರ ಅಡಿದಾವರೆಲ್ಲಿಯೂ ದಾಸೋಮೂರ್ತಿ ರೇವಣ ಸಿದ್ದೇಶ್ವರ ಹಾಗೂ ಸಿದ್ದರಾಮ ಶಿವ ಅಡಿದಾವರಿಗೆ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮ ಸಮರ್ಪಿಸಿ, ಆದಿಶಕ್ತಿ ಜಗನ್ಮಾತೆ ಅಡಿದಾವರಿಗೆ ಶಿರಸಾಷ್ಟಾಂಗ ಪ್ರಣಾಮ ಸಲ್ಲಿಸಿ, ಅವರೆಲ್ಲರ ಕೃಪೆಯಿಂದ ಉದ್ಭವಿಸಿದ ಕರುಣಾಮೂರ್ತಿ ನಮ್ಮೆಲ್ಲರ ಆರಾಧ್ಯ ದೇವ ವಿಶ್ವ ಕುಟುಂಬಿ ಜಗದ್ಗುರು ಪರಮ ಪೂಜ್ಯ ಶ್ರೀ ಶ್ರೀ ಪೂಜ್ಯ ಅಪ್ಪಾಜಿಯವರ ಅಡಿದಾವರಿಗೆ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮ ಸಲ್ಲಿಸಿ, ವೇದಿಕೆಯ ಮೇಲೆ ಆಸೀನರಾಗಿರುವ ಸಿದ್ಧಾರೂಢನ ಕಿರಣ ರೂಪವಾಗಿ ಆಸೆ ಆಸೆ ಎಲ್ಲ ಪೂಜ್ಯರ ಪಾದಕ್ಕೂ ಮಹಾತೆಯರ ಪಾದಕ್ಕೂ ವಂದಿಸಿ, ಶ್ರದ್ಧಾಭಕ್ತಿ ಸಹಿತ ತಮ್ಮೆಲ್ಲರೂ ಕೂಡ ವಂದಿಸಿ ಸ್ವರೂಪಿಗಳೇ, ಇಲ್ಲಿಯವರೆಗೂ ನಿಜಗುಣ ಶಿವೊಂದು ವಾಕ್ಯವನ್ನು ಆಧಾರವಿಟ್ಟುಕೊಂಡು ಎಲ್ಲ ಪೂಜ್ಯರು ಶ್ರುತಿ ಯುಕ್ತಿ ಅನುಭವ ದೃಷ್ಟಾಂತ ಮುಖಾಂತರ ತಿಳಿಸಿದ್ದಾರೆ. ಬೇಡುವೆನ ಭವ ಅಂತ ಒಂದು ಮಾತು. ಅಭವ ನವಿದ್ಯತೆ ಭವ ಯಸ್ಮಿನ್ ಸ ಅಭವ ಅಂತ. ಯಾರಲ್ಲಿ ಹುಟ್ಟು ಎಂಬುವುದಿಲ್ಲೋ ಅವನಿಗೆ ಅಭವ ಅಂತ ಕರೀತಾರ. ಅಂಥ ಪರಮಾತ್ಮನ ಕುರಿತು ಬೇಡಬೇಕು ಅಂತ ಅರ್ಥ, ಅವನೇ ಕೊಡವನು ಅಂತ ಅರ್ಥ ಅಂತ. ನಿಜಗುಣರು ಬೇಡಿರ್ತಕ್ಕಂಥ ಬಹುಶಃ ಜಗತ್ತಿನಲ್ಲಿ ಯಾರೂ ಬೇಡಲಿಲ್ಲ, ಅವ್ರು ಬೇಡಿರ್ತಕ್ಕಂಥ ಗುಣಗಳನ್ನು ಯಾರೂ ಬೇಡಿಲ್ಲ ಅಂತ ನನ್ನ ಅಭಿಪ್ರಾಯ. ಒಬ್ಬ ಕಣ್ಣಿಲ್ಲದ ಕುರುಡ ಮಸೀದಿ ಮುಂದೆ ಬಂದು ಭವತಿ ಭಿಕ್ಷಾ ಅಂದ ಏನ್ ತನ್ನಂತವ, ಭವತಿ ಭಿಕ್ಷಾ ಅಂದ ಅಂತಂದ ಜನ ಎಲ್ಲ ಏ ಮನೆ ಹತ್ರ ಹೋಗಿ ಕೇಳ್ಬೇಕು, ಇಲ್ಲಿಗೆ ನಿನಗೆ ಯಾರು ಭಿಕ್ಷಾ ಕೊಡ್ತಾರ ಅಂತಂದ್ರು. ಇಲ್ಲ, ಎಲ್ಲ ಮನೆ ಕೇಳ್ಕೊಂಡನ ಬಂದೀನಿ, ಯಾರು ಕೊಡಲಿಲ್ಲ, ಇದು ಕೊನೆ ಮನೆ ಪರಮಾತ್ಮ ಮನೆ, ಅದಕ್ಕೆ ಇಲ್ಲಿ ಬೇಡ, ಇಲ್ಲಿ ಇಲ್ಲ ಅಂದ್ರೆ ನಾನು ಸತ್ತೋತಿ ಉಳಿದಿಲ್ಲ, ಇಲ್ಲೇ ಬೇಡ್ತೇನೆ, ನಾ ಪಡೆದ ತೀರ್ತೇನೆ ಅಂತ ಬೇಡಿ ಏಕಾಗ್ರ ದೃಷ್ಟಿಯಿಂದ ಬೇಡಿದಂತ ಕೊನೆಗೆ ದೊರಕ್ತೆ ಅಂತ ಅವ ಏನಾದ ಧನ್ಯನಾದ ಅಂತ ಬರುತ್ತೆ. ಹಂಗೆ ಈ ಕ್ಷೇತ್ರದ ಎರಡನೇ ಗುರುಗಳು ರೇವಣ ಸಿದ್ದೇಶ್ವರ ಅಪ್ಪರು ಶಿವಗಳವರಿಗೆ ಆಶೀರ್ವಾದ ಮಾಡಿದ್ದಾರೆ. ರೇವಯ್ಯ, ನಿನ್ನ ಮಠಕ್ಕೆ ಏನೇ ಕೊರತೆ ಆದರೂ ನಾನು ಕೇಳು, ಗುದ್ಲಿ ತಗೊಂಡು ಹಟ್ಟಿ ಪಾತಾಳದಿಂದ ತಂದು ಕೊಡ್ತೇನೆ ನಿನ್ನ ಮಠಕ್ಕೆ, ಆಕಾಶಕ್ಕೆ ನಿಚ್ಚಿನ ಹೆಚ್ಚು ತಂದು ಕೊಡ್ತೇನೋ ಕೇಳಂತಂದಿದ್ರಂತೆ ರಾವಪ್ಪನವ್ರಿಗೆ. ಅಲ್ಲಿ ಭಕ್ತರು ಮಠಕ್ಕೆ ಬಂದಾಗ ನಡೆದ ಘಟನೆ. ಇಲ್ಲಿ ಹುಲುಗಪ್ಪ ಕೊಳ್ಳಿ ರಾಮದುರ್ಗದ ಒಂದು ಮನೆಗೆ ಹೋದಾಗ ಹೆಣ್ಮಗಳು ಹೇಳಿದ್ ನನಗೆ, ಯಪ್ಪ ಮದುವೆಯಾಗಿ 23 ವರ್ಷ ಆಯಿತು, ಮಕ್ಕಳದ್ದು ಯಜಮಾನ ಕರ್ಕೊಂಡು ಬೇರೆ ಮದುವೆ ಯಾಕೇನಪ್ಪ ಅಂದ್ರೆ ರಾವಪ್ಪನವ್ರ ಹತ್ರ ಹೋದಂತ, ತಡಿಪ ಅಂತ ಸ್ವಲ್ಪ ಗದಿಗೆ ಹತ್ರ ಹೋಗಿ ಶಿವ ಕೇಳ್ತಂತ ಗದಿಗೆ ಕಿವಿ ಹಚ್ಚಿದ್ರಂತ ಅವ್ರು ಹೋಗಿ ರಾವಪ್ಪನವ್ರು ಕಿವಿ ಹಚ್ಚಿ ವಾಪಸ್ ಬರೋರಂತ. ಏನು ಮಾಡಿದ್ರು, ಬ್ಯಾಡಪ್ಪ ಅಕ್ಕ ಈಕಿಗೆ 5 ಅಮಾಸಿ ನಡ್ಕೊಂಬರ್ಬೇಕಂತ ಹೇಳ ಅಂದಾರ ಅಪ್ಪಾರು ಅಂತ ರೇವಪ್ಪರು ಶಿವ ಗದ್ದಿಗೆ ಹಚ್ಚಿ ಹೇಳ್ತಿದ್ರಂತೆ. ಆವಾಗ ಆಕಿ ಹೇಳಿದ್ದು ನನಗಿದು, ಆವಾಗ 5 ಅಮಾಸೆ ನಡ್ಕೊಂಬಂದು 8 ಮಕ್ಕಳಾದಂತೆ. ನಾನಂದೆ ಇನ್ನೊಂದು 5 ಅಮಾಸೆ ಬರ್ಕಂದ್ರೆ ಮತ್ತೆ 5 ಮಕ್ಕಳು ಆಡ್ಬೇಕನ್ನ ಅಂತಂದೆ. ಆಕೆ ಅಂದ್ಲು. ಹಂಗೆ ಇವತ್ತೇನಾರು ಬೇಕಾದ್ರೆ ಅಲ್ಲಿ ಹೋಗಿ ಗದ್ದಿಗೆ ಕಿವಿ ಹಚ್ಚಿ ಕೇಳ್ತಿದ್ರು ರಾಯಪ್ಪನವರು ಅಂತ. ಒಬ್ಬ ರಾಯಪ್ಪನವ್ರ ಶಿಷ್ಯ ಅದ 93 ವರ್ಷ ಅವ ಅಜ್ಜಗ, ಯಪ್ಪ ನನ್ನ ಮಗನ ನೌಕರು ನೀವು ಒಟ್ಟು ಕಿವಿ ಹಚ್ಚಿ ಕೇಳ್ರಿ ಅಂತಂತಂದ. ಏ ಬಿಡೋದು ಹಚ್ಚಿ ಕೇಳ್ರಿ ಅಂತ. ನಾ ಅಲ್ಲಿ ದಾಸಾಳ ಹೂವು ಏರ್ಸರಿಗೆ ಹಚ್ಚಿ ಬಿಟ್ಟು ಒಂದು ಜೇನು ಹೊಳೆ ಎತ್ತ ಕಟ್ಟದ್ ಕಡ್ದ ಬಿಟ್ಟು ನನ್ನ ಕಿವಿ 2 ದಿವಸ ಒದರಿದ್ರು ನಮ್ಮೆಲ್ಲರಿಗೆ ಅಲ್ಲ ಅಂತ. ಅದಕ್ಕಾಗಿ ಪುಣ್ಯಾತ್ಮರೇ ಬೇಡತಕ್ಕಂಥದ್ದು ಅನೇಕ ಜನ ಬೇಡಿದ್ದಾರೆ ಅಂತ ಸಂಸ್ಕೃತದಲ್ಲಿ ಹೇಳಿದ್ರು. ಒಂದೇ ಒಂದು ರಾಮತೀರ್ಥ ಬೇಡಿರ್ತಕ್ಕ ಉದಾಹರಣೆ ಹೇಳ್ತೀನಿ ಇಲ್ಲ. I want reformers. ಬಹುಶಃ ಸಂಸ್ಕೃತ ಕೇಳಿ ಕೇಳಿ ಕಿವಿ ಆದ ಅಂತ ಕಾತಿ. ಸುಮ್ಮನೆ ಸಂಸ್ಕೃತ ಹುಟ್ಟಿದ್ದು, ಇದು ಇಂಗ್ಲೀಷ್ ಹುಟ್ಟಿದ್ದ ಸಂಸ್ಕೃತದಿಂದ. ಮಾತಾ ಮದರ್, ಪಿತಾ ಫಾದರ್, ಗೌ ಕೌ ಇವೆಲ್ಲ ಅದಾವಲ್ಲ ಸಂಸ್ಕೃತದಿಂದನೇ ಇಂಗ್ಲೀಷ್ ಹುಟ್ಟಿರ್ತಕ್ಕಂಥದ್ದು. ಆದರೂ ಕೂಡ ಒಂದು ಇಂಗ್ಲೀಷ್ ಕೇಳಿದ್ರೆ ಕಿವಿ ನಾಟಕ ಬರುತ್ತೆ ನಮ್ಮೆಲ್ಲ ಅಂತ. ಡ್ಯಾಡಿ ಅಂತ ತಕ್ಷಣ ಅವರ ಎಲ್ಲ ಕಾಲು ಸರಿ ಮಾಡ್ಕೊಂಡ್ಬಿಡ್ತಾನೆ. ಅದಕ್ಕೆ I want reformers not of others, not of others but of themselves. ಬೇಕಾಗಿದ್ದಾರೆ, ಬೇಕಾಗಿದ್ದ ರಿಫಾರ್ಮರ್ ಯಾರು ಬೇಕು ಅಂತೇಳಿ. ಸಮಾಜ ಸುಧಾರಕರಲ್ಲ, ಪರಿಸರ ಸುಧಾರಕರಲ್ಲ, ಅವೆಲ್ಲ ಮುಖವಾಡ ತೆಗೆದುಹಾಕಿ ಗುರುವಿಗೆ ಶರಣ ತಮ್ಮನ್ನು ತಾವು ಸುಧಾರ ಮಾಡ್ಕೊಳ್ತಕ್ಕಂಥವ್ರು ಬೇಕಾಗಿದ್ದಾರೆ. ವಾಂಟೆಡ್ ವಾಂಟೆಡ್ ರಾಮತೀರ್ಥರು ಕೇಳ್ತಕ್ಕಂಥ ಮಾತಿದು, ಕೇಳಬೇಕಂತದ್ದನ್ನು. ಅದಕ್ಕಾಗಿ ಆ ಶಕ್ತಿ ಸಾಮರ್ಥ್ಯ ಅಂತ ನಿಜಗುಣ ಶ್ರೀಗಳು ಕೇಳ್ಕೊಂಡಿದ್ದು ಭಾಳ ಬೆಲೆ ಬಾಳುವಂಥ ಅವರು ಈ ವರಗಳನ್ನ ಕೇಳ್ಕೊಂಡಿದ್ದಾರೆ. ಕರುಣಾ ವಿದ್ಯೆಗಳ ಗುರು ಭಜನೆ ಏನು ಅಂತ ಒಂದು ಮಾತು. ಕರುಣಾ ಗುಣ ಇರಬೇಕು, ವಿನಯ ಗುಣ ಇರಬೇಕು. ಮತ್ತು ಇಲ್ಲದೆ ಇದ್ದವನು ಏನು ಮಾಡಬೇಕು? ಅಕಸ್ಮಾತ್ ನಮ್ಗೆ ಗೊತ್ತಾಗಲಿಲ್ಲಪ್ಪ, ಗುರು ಮಾಡ್ಕೊಂಡ್ಬಿಟ್ಟಿವಿ, ಭಾಳ ಸ್ಥಳದ ಬಿಟ್ಟಿವಿ ಅಂತ ಕೇಳಿದ್ರೆ ಅದಕ್ಕೂ ಹೇಳ್ತಾರಂತೆ, ಗುರೋರಪ್ಯ ವಲಿಪ್ತಸ್ಯ ಕಾರ್ಯಾಕಾರ್ಯಂ ಅಜಾನತ ಉತ್ಪತಂ ಪ್ರತಿಪನ್ನಸ್ಯ ಪರಿತ್ಯಾಗೋ ವಿಧೀಯತೆ. ಗೊತ್ತಾಗಲಿಲ್ಲ ಮಾಡ್ಕೊಂಡಿರ್ತಿ. ಅವ ನಮ್ಮ ಸತ್ಯ ಯಾವುದು ಮಿತಿ ತಿಳಿಸಿಕೊಡೋಂಥ ಶಕ್ತಿನಿಲ್ಲ, ನಮ್ಮನ್ನು ತೇಜೋವಧೆ ಮಾಡ್ತಾನ, ನಮ್ಮನ್ನು ಏನು ಮಾಡ್ತಾ ಇದ್ದಾನೆ ಅಂತೇಳಿ ಅವೆಲ್ಲ ನಮ್ಮ ಹಾನಿ ಮಾಡ್ತಾ ಇದ್ದಾನ, ನಮ್ಮನ್ನು ಶೋಷಣೆ ಮಾಡ್ತಾ ಇದ್ದಾನೆ ಅಂತಂದ್ರೆ ಅಂಥ ಗುರುನ ಬಿಟ್ಟು ಬಂದ್ರೆ ದೋಷ ಇಲ್ಲ.
ಸಮರ್ಥ ಗುರಿ ಶರಣಾಗತನಾಗು ಅಂತ ಹೇಳ್ತಾ ಇದ್ದಾರೆ. ಗುರುರಪ್ಯ ವಲಿಪ್ತಸ್ಯ ಕಾರ್ಯ ಕಾರ್ಯ ಉತ್ಪತಂ ಪ್ರತಿಪನ್ನ ಪರಿತ್ಯಾಗೋ ಇದೆ. ಸಿದ್ಧಾರೂಢಪ್ಪರಿ ಭಾಳಷ್ಟು ಜನ ಬಂದು ಶರಣಾಗಿರ್ತಕ್ಕಂಥವ್ರು ಅಂಥವರೆಲ್ಲ ಅಪ್ಪಿತ ಅಜ್ಞಾನಾವಸ್ಥೆಯಲ್ಲಿ ಯಾವ ಗುರುಳಿ ಶರಣಾಗ್ತಾರೆ ಅವ್ರು ಮತ್ತಷ್ಟು ಕರ್ಮ ತೊಡಗಿಸಿ ಶಿಷ್ಯರ ಜೊತೆಲಿ ಕಬಡ್ಡಿ ಆಟ ಗೊತ್ತಿಲ್ಲ, ಅವ್ನು ಗೆರೆ ಮುಟ್ಟ ಅವ್ನ ಕಾಲು ಹಿಡಿದು ಮುಂದೆ ಹೋಗ್ತಾನ ಬಾ ಅಂತ ಕಾಲು ಹಿಡಿಯೋದೈತಲ್ಲ ಕಬಡ್ಡಿ ಆಟ. ಹಂಗೆ ನನಗಿಂತ ಮುಂದೆ ಎಳಿತಕ್ಕಂಥ ಗುರುಗಳು ಬೇಡ, ಉದ್ಧಾರ ಆಗುವಂಥ ಆಶೀರ್ವಾದ ಮಾಡ್ತಕ್ಕಂಥ ಗುರುಗಳನ್ನ ಪಡಿಬೇಕು ತಿಳ್ಕೊಂಡು, ದೋಷ ಇಲ್ಲ ಅಂತ ತಿಳ್ಕೊಂಡು ಶ್ರುತಿ ಬರ್ತಕ್ಕಂಥದ್ದು. ಅಂಥ ಕರುಣಾಗುಣ ಇಟ್ಟುಕೊಂಡು ಬೆಳೀತಾರೆ. ಅಂದರೆ ವಿಕೃತವಾಗಿರ್ತಕ್ಕಂಥ ಸಂಸ್ಕೃತಿ ಕೊಟ್ಟು ಕರುಣಾಜನ ಉತ್ಪತ್ತಿ ಮಾಡ್ತಕ್ಕಂಥದ್ದೇ ಕರುಣಾಗುಣ ಅಂತ ನಮ್ಮೆಲ್ಲರಿಗೆ ಆಶ್ಚರ್ಯ. ಒಂದು ಅನುಕಂಪ ರೂಢಿ ಮಾಡ್ತಕ್ಕ ಕರುಣ ಹೆಂಗೆ ಅಂತ ಕೇಳಿದ್ರೆ, ಕಣ್ವ ಋಷಿಗಳ ಮಗಳು ದುಷ್ಯಂತನ ಜೊತೆಯಲ್ಲಿ ಗಾಂಧರ್ವ ಆದಮೇಲೆ ಗಂಡನ ಮನೆಗೆ ಆಕಿ ಗಾಂಧರ್ವ ಕುಂತಿದ್ದು ಸುಮ್ಮನೆ ಅದೇ ಚಿಂತೆಯಲ್ಲಿ. ಅವರೆಲ್ಲ ಸಖಿಯರಿದ್ರಲ್ಲಿ ಬಂದ್ರಿ ಇವರು ಋಷಿಗಳು, ಯಾಕೆ ಹೆಂಗೆ ಕುಂತೀರಿ ಅಂತ ಅವರು ಕೆಟ್ಟದಾಗ ಹೇಳ್ಬೋದಾಗಿತ್ತು. ದುಷ್ಯಂತ ಬಂದು ಹಂಗೆ ಮಾಡಿದ ಹಿಂಗೆ ಮಾಡಿದಂತ ವಿಕಾರ ಹೇಳ್ಬೋದಾಗಿತ್ತು, ಅವ್ನು ಕೂಡ ಹೋಗ್ಬಿಟ್ಲು ಅಂತ ಹೇಳ್ಬೋದಾಗಿತ್ತು. ಹಂಗೆ ಹೇಳಿಲ್ಲ ಅಂತ ಅವರು. ಸಂಸ್ಕೃತಿ ಕರುಣಾಜನಕ ಉತ್ಪತ್ತಿ ರೀತಿಯಲ್ಲಿ ಒಂದು ಮಾತು ಹೇಳ್ತಾರೆ. ದುಷ್ಯಂತೆ ನಾಹಿತಂ ತೇಜೋ ದದಾನಾಂ ಭೂತಿ ಬ್ರುವಾಂ ಅವೇಹಿ ತನಯಂ ಬ್ರಹ್ಮನ್ ಅಗ್ನಿಗರ್ಭಾಶಮೀವ. ಹೇ ಬ್ರಹ್ಮರ್ಷಿಯೇ, ಕನುಷಿ ಹೇಳ್ತಾರೆ, ನಿಮ್ಮ ಮಗಳು ಹೆಂಗೆ ಬನ್ನಿ ಮರ ಅಗ್ನಿ ಅಂತ ಧರಿಸ್ತಾ ಇದೆಯಲ್ಲ ಅಂತೆ, ಆ ರೀತಿ ದುಷ್ಯಂತ ಕ್ಷಾತ್ರ ತೇಜಸ್ಸನ್ನು ಧರಿಸಿ ಮಹಾಭಾರತ ಉತ್ಪತ್ತಿಯಾಗಿ ಅದರಿಂದ ಭಗವದ್ಗೀತೆ ಬಂದು ಎಲ್ಲರ ಜಗತ್ತಿಗೆ ಪಾರಾಯಣ ಮಾಡುವಂಥ ಒಂದು ಇದಕ್ಕೆ ಕ್ಷಾತ್ರ ತೇಜ ಗರ್ಭದಲ್ಲಿ ಧರಿಸಿ ಅನ್ನೋದು ಹೆಂಗೆ, ಅವನಿಗೆ ಇದು ಆಗ್ಬಿಟ್ಲಕ್ಕೆ ಅನ್ನೋದು ಹೆಂಗೆ ವಿಕಾರ ಅಂತೆ, ಇದು ಕರುಣಾಗುಣ ಅಂತೆ. ಅಂಥ ಕರುಣಾಗುಣ ನಿಧಿ ಇರ್ತಕ್ಕಂಥ ಜಗದ್ಗುರು ಸಿದ್ಧಾರೂಢಪ್ಪ ಅವರು, ಜಗದ್ಗುರು ಶಿವಾನಂದ ಭಾರತಿ ಅಪ್ಪಾಜಿಯವರು. ಸಿದ್ಧಾರೂಢಪ್ಪ ಅವರು ದೇವ್ರಕೊಂಡ ಅಜ್ಜಾರು ಬಂದು ಮಲಗಿದ್ರಂತ ಚಾಪಿ ಮೇಲೆ ಬೆನ್ನ ಮೇಲೆ ಕಾಲಿಟ್ರಂತ ಎಡಗಾಲ, ಏ ಸಿದ್ಧ ಬಲಗಾಲ ಒಂದು ಇಡ್ಲಿ ಅನ್ನೋ ಅಂತೆ, ಎಡ ಬಲ ನಿಲ್ಲ ನನ್ನಲ್ಲಿ ಯಾವುದಿಲ್ಲ ಅನ್ನತ್ಲೆ ಹಂಗೆ ಎತ್ತಿ ಆಕಾಶ ಹಾಳ್ಗಡಿ ಬಂದಿಲ್ಲಿ ಮೆರೆಯಕತ್ತೀಯನೋ ಮೆರಿ ಮೆರಿ ಅಂತ ಅವ್ರು ಕುಣಿದಾಡ ಅಂತೆಲ್ಲ ದೇವ್ರಕೊಂಡ ಅಜ್ಜಾರು ಅಂತ. ಅಂಥ ಕರುಣಾಮೂರ್ತಿ ಅವರು. ತಲೆ ಮೇಲೆ ಬೆಂಕಿ ಇಟ್ಟವ್ರಿಗೂ ಆಶೀರ್ವಾದ ಮಾಡಿದರು, ಚಪ್ಪಲಿ ಒಗೆದವ್ರಿಗೆ ಆಶೀರ್ವಾದ. ವಿಷ ಹಾಕಿದರೆ ಅವು ವಿಷ ಕೊಟ್ಟವಳು ಕೈ ನಡಗಿತ್ತು, ಅವ ಹಾಕಿದ ಹೃದಯ ನಡಗತ್ತು. ವಿಷ ಕುಡಿತಕ್ಕಂಥ ಸಿದ್ಧಾರೂಢ ಕೂದಲು ನಡಲಿಲ್ಲ, ತಾನು ತಿಳ್ಕೊಂಡು ಆಕೆಗೆ ಅನ್ನಪೂರ್ಣೇಶ್ವರಿ ಹರಿಸುತ್ತ ಅಂತ ಆಶೀರ್ವಾದ ಮಾಡಿರ್ತಕ್ಕಂಥ ಕರುಣಾಮೂರ್ತಿ ಜಗದ್ಗುರು ಸಿದ್ಧಾರೂಢಪ್ಪ ಅವರು. ಅಂಥ ಕರುಣಾಮೂರ್ತಿ ನನ್ನ ಗುರುಗಳು ಜಗದ್ಗುರು ಶಿವಾನಂದ ಭಾರತಿ ಅಪ್ಪಾಜಿಯವರು. ಹೆಸರು ಹೇಳಬಾರ್ದು, ತಡಿಲಾರ್ದ ನಾನು ಏನು ಮಾಡ್ತಿದ್ದೆ, ಉಕ್ಕಿ ಉಕ್ಕಿ ಹೇಳ್ತಾ ಇದ್ದೇನೆ, ಒಂದು ಸರಿ ಹೇಳ್ಬೇಕಾಗತ್ತೆ. ಆತ್ಮನಾಮ ಗುರೋರ್ನಾಮ ನಾಮಾತಿ ಕೃಪಣಸೆ ಶ್ರೇಯಸ್ಕಾಮೋನ ಗೃಹೀಯಾತ್ ಜ್ಯೇಷ್ಠಾಪತಿ. ಕೆಲವು ಹೆಸರನ್ನು ನೇರವಾಗಿ ಹೇಳಬಾರಂತೆ. ಗುರುವಿನ ಹೆಸರು, ತನ್ನ ಹೆಸರು, ಜಿಪುಣನ ಹೆಸರು, ಭಾಳ ಶ್ರೇಷ್ಠ ಹೆಸರು ನೇರವಾಗಿ ಹೇಳಬಾರ್ದು. ಹೆಂಗೆ ನೀವು ಗಂಡನ ಹೆಸರು ಹೇಳ್ಬೇಕಾದ್ರೆ ಒಡಪು ಹೇಳಿ ಆಮೇಲೆ ಹೇಳ್ತಿರಲ್ಲ ಅಂತೇಳಿ. ಅವ್ನು ಹೇಳಕ್ಕಲ್ಲ ಒಡಪೆಲ್ಲ ಭಾಳಷ್ಟು ನಿಮ್ಮ ಮಡಕೆಲ್ಲ ಹರಕ ಜೊತೆಗೆ ಮುರುಕನ್ಯಾಗ ಎತ್ತಿ ಎಲ್ದು ಎದಿದ್ದು ಬಡ್ಕೊಂತಂತ ಒಬ್ಬ ಯಾರು ಹೆಣ್ಮಕ್ಳು ಅಂದರೆ ಯಾವ ರೀತಿ ಅದನ್ನು ನೀವು ಹೇಳ್ತಿರಲ್ಲ, ಹಂಗೆ ನಾವು ಕೂಡ ವಿಶ್ವ ಕುಟುಂಬಿ ಕರುಣಾಮೂರ್ತಿ ಎಲ್ಲ ಹೇಳ್ತಾರಲ್ಲ ಎಲ್ಲ ಅಂತೆ ಎಲ್ಲ ಅವರಿಗೆ ಅನೇಕ ವಿಧ ಕೊಟ್ಟು ಹೇಳ್ತಕ್ಕಂಥದ್ದು. ಹಾಗೆ ಕರುಣಾಮೂರ್ತಿನ ಇಲ್ಲಿ ಕುಸ್ತಿ ಹಿಡಿಸ್ತಿದ್ರು ಮೊದಲೆಲ್ಲ ಹುಡುಗರನ್ನ ಒಗದವಂಗೂ ಅಷ್ಟ ಕೊಡಿದ್ರು, ಅಪ್ಪವ್ರ ದುಡ್ಡು ಬಿದ್ದವನಿಗೆ ಅಷ್ಟ ಕೊಡಿದ್ರು, ಅವಂಗೂ ಅಂದ್ರೆ ಅಂತ. ಇದೇನಿದೆ ಆಶ್ಚರ್ಯ, ನಮ್ಮನ್ನು ಹಿರಿಯಲ್ಲ ಏ ಹಿಡಿಲೇ ಅಂಗೀಕಾಗ್ಬಿಟ್ಟು ಚೆನ್ನದಾಗ ಹಿಡಿಬೇಕು. 1 ರೂಪಾಯಿ ಈ ಕಡೆ ಅವರು ಬಸ್ಸಿಗೆ ಚಾರ್ಜ್ ಮಾಡ್ಕೊತಾರೆ ಹಿರಿಯಲ್ಲ, ನಮ್ಮನ್ನು ಕುಸ್ತಿ ಹಿಡಿಸಿ ಅವಾಗೆಲ್ಲ ಅಂತ. ಬಿದ್ದಾರೆ ಅಷ್ಟೇ, ಕಾಲು ಕಟ್ಟೊಂದು ಚೀಲ ಐತೆ, ಏ ಭಾಳ ಚಲೋಪ್ಪ ಅಂತ ಅನ್ನೋರು. ಎಲ್ಲಕ್ಕೂ ಚಲೋನ ಚಲೋನ ಎತ್ತಿನ ಚಲೋ ಚಲೋ. ಇದೊಂದು ಸಿದ್ದರಾಮ ಶಿವ ಕಲ್ಲಿನ ಮೂರ್ತಿ ಮಾಡೋದು ಕರೀದಿತ್ತಲ್ಲ ಅಪ್ಪರಿರುತ್ತೆ, ಅದನ್ನು ಮಾಡ್ಕೊಂಡು ಬೆಳಿಗ್ಗೆ ಬಂದ ನಾನು ಅಲ್ಲೇ ಇದ್ದೆ ಗದಿ. ನಮ್ಮ ಬಳ್ಳೂರು ಶಿವಾನಂದ ಸ್ವಾಮಿಗಳಿದ್ರು. ಅವಾಗ ಏ ಭಾಳ ಚಲೋ ಮಾಡಿಪ್ಪ ಚಲೋ ಮಾಡಿಪ್ಪ ಅಂದ್ರು. ಅವ ಆದಮೇಲೆ ಸ್ಕೆಚ್ ಯಾಕೆ ತೆಗಿಬೇಕ್ರಪ್ಪ ಅಂತ ಅವ್ರಂದ್ರೆ, ಅಲ್ಲೋ ಪಾಪ ಮಾಡ್ಕೊಂಬಂದ ಅವನಿಗೆ ಅಂದ್ರೆ ಮನಸ್ಸು ಎಷ್ಟು ನೋಗತ್ತಿ, ಹಂಗೆ ಅನ್ಬಾರ್ದಪ್ಪ, ಭಾಳ ಚಲೋ ಮಾಡ್ಯಾನಂತ ಅಂದಿರ್ತಕ್ಕಂಥವ್ರು ಜಗದ್ಗುರು ಶಿವಾನಂದ ಭಾರತಿ ಅಪ್ಪಾಜಿಯವರು. ಅದಕ್ಕೆ ಈ ಸಂದರ್ಭದಲ್ಲಿ ಪುಣ್ಯಾತ್ಮರೇ, ನಾನಿಷ್ಟೇ ನಾನು ಯೋಗ್ಯ ಶಿಷ್ಯ ಆದೇನೆ ಅಂತ ನಾನು ಹೇಳ್ಕೊಳ್ಳೋದಿಲ್ಲ. ಆದರೆ ಈ ಜನ್ಮದಲ್ಲಿ ನಾನೊಬ್ಬ ಸರ್ವಸಮರ್ಥ ಕರುಣಾವಿದ್ದಂಥ ಗುರು ನನ್ನ ದೊರಕಿದಲ್ಲ ಅಂತ ತಿಳ್ಕೊಂಡು ನಾನು ಹೆಮ್ಮೆ ಪಡ್ತೇನೆ ಹೊರತು ಇದಕ್ಕಿಂತ ಹೆಚ್ಚಿನ ನನ್ನ ಭಾಗ್ಯ ಇಲ್ಲ. ಇದೇ ನನ್ನ ಭಾಗ್ಯ ಅಂತ ಈ ಸಂದರ್ಭ ತಿಳಿಸ್ತಾ ಈ 12 ವಾಕ್ಯಗಳು ಗುರುಪಾದ ಕಲ್ಪಿಸಿ ಉಪನ್ಯಾಸಕರ ಮಾಡ್ತಿದ್ದೀನಿ.